ಸಭಾಧ್ಯಕ್ಷರೇ, ನೀವು ತಾವು ಈ ಸದನದ ಗೌರವವನ್ನು ಎತ್ತಿಡುವಂಥದ್ದು, ಈ ಸದನವನ್ನ ಸಾಂವಿಧಾನಿಕವಾಗಿ ನಿರ್ವಹಣೆ ಮಾಡುವಂಥದ್ದು ನಿಮ್ಮ ಒಂದು ಜವಾಬ್ದಾರಿಯಾಗಿರುತ್ತೆ.
ಅಶೋಕ್ ಅವರೇ,
ಬಹಳ ಸ್ಪಷ್ಟವಾಗಿ ರೂಲಲ್ಲೇ ರೂಲಲ್ಲೇ ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ. Governor's address and message to the ಹೌಸ್ನಲ್ಲೇ rule ಹತ್ತೊಂಬತ್ತರಿಂದ ಇಪ್ಪತ್ತೆಂಟರವರೆಗೂ ಬಹಳ ಸ್ಪಷ್ಟವಾಗಿ ತಿಳಿಸಿರುವಂಥದ್ದಿದೆ. ಅದರಲ್ಲೂ ಬಹಳ ಸ್ಪಷ್ಟವಾಗಿ ಇಪ್ಪತ್ತೇಳನೇ ರೂಲ್ನಲ್ಲಿ, ರೂಲ್ ಇಪ್ಪತ್ತೇಳನಲ್ಲಂತೂ ಬಹಳ ಸ್ಪಷ್ಟವಾಗಿರುವಂಥದ್ದಿದೆ. Observance of order during governor's address ಏನ್ ಹೇಳುತ್ತೆ ಇಪ್ಪತ್ತು ಇಪ್ಪತ್ತೇಳು rule? When the houses of the legislature are assembled together under the article one seventy five or one seventy six or when the members of the assembly alone are assembled under the article one seventy-five of the Constitution, no member shall obstruct or interrupt the address either before or after the address.
ಗೊತ್ತದೆ.
During its duration with any speech or point of order or in any other manner, and such obstruction or interpretation shall be regarded as a gross breach of order of the House and shall be dealt with by, by the Speaker as such in the next sitting. ನಿನ್ನೆ ಆದ ನೆಕ್ಸ್ಟ್ ಸಿಟ್ಟಿಂಗ್ ಯಾವುದು? ಇವತ್ತೇ. ಇವತ್ತು ನೀವು ಕ್ರಮ ತಗೊಳ್ದೇನೆ, ನೀವು ಹೇಳಿರುವಂಥ ರೂಲಲ್ಲೇ ನೀವು ಕ್ರಮ ತಗೊಳ್ಳಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಇದೆ? ಅದನ್ನು ಈ ರೀತಿ ನಡವಳಿಕೆಗಳು, ಏನ್ ಬೇಕಾದ್ರೆ ಮಾತಾಡಿರುವಂಥದ್ದು, ಮನ ಬಂದಂತೆ ಮಾತಾಡಿರೋದು, ಅಡಚಣೆ ಮಾಡಿರೋದು, ವಿಡಿಯೋ ಸಾಕ್ಷಿ ಇರುವಂಥದ್ದಿದೆ, ವಿಡಿಯೋ ಸಾಕ್ಷಿ ಇದೆ.
ಆಯ್ತು.
ಇಷ್ಟೆಲ್ಲ ಇದ್ರು ತಾವು ಏನು ಕ್ರಮ ವಹಿಸಲ್ಲ, ನಿರ್ಣಯ ತಗೊಳ್ಳಲ್ಲ, ರೂಲಿಂಗ್ ಕೊಡಲ್ಲ ಅಂದ್ರೆ ನಾವೇನು ಸದನದಲ್ಲಿ ಸದನದ ಗೌರವ ಕಾಪಾಡೋದು ಹೇಗೆ ನೀವು?
ಸುನೀಲ್,
ಹಾಗಾಗಿ ನಾನು ನಿಮ್ಮಲ್ಲಿ ಪ್ರ ಕೇಳ್ಕೊಳ್ಳೋದು, ಈ ಸದನದ ಗೌರವವನ್ನು ಎತ್ತಿಡಿಯುವಂತ ಕೆಲಸಗಳು. ತಾವು ಅವತ್ತು ವೀರಾವೇಶವನ್ನ ಏನ್ ನಮ್ಮ ಹದಿನೆಂಟು ಜನನ ಆರು ತಿಂಗಳು ಯಾವ ರೂಲಲ್ಲೂ ಇಲ್ದೇನೆ ನೀವು ಆರು ತಿಂಗಳು ನಮ್ಮನ್ನ ಸಸ್ಪೆಂಡ್ ಮಾಡಿದ್ರಿ. ಅವತ್ತಿದ್ದಂತ ವೀರವೇಶ ಇವತ್ತು ಯಾಕಿಲ್ಲ? ಯಾಕಿಲ್ಲ ನಿಮ್ಮಲ್ಲಿ?
ಆಯ್ತು ಆಯ್ತು, ತಾವು ಹೇಳಿದ್ರಲ್ಲ,
ನಿಮ್ಮ ಜವಾಬ್ದಾರಿ ಆಗಿತ್ತು. ನೀವೇ ನೀವೇ ಸ್ವತಃ ನೀವು ಸ್ವತಃ ಹೋಗಿ ರಾಜ್ಯಪಾಲರನ್ನ ಕರ್ಕೊಂಬಂದಿರುವಂಥದ್ದು ಸಂವಿಧಾನದ ವಿಷಯ ಮಾತಾಡಿದ್ದೀರ. ಯಾವ ಸಂವಿಧಾನದಲ್ಲಿ ಹೇಳಿದ್ದಾರೆ? ಸರ್ಕಾರ ಹೇಳಿದ್ನೇ ಮಾತಾಡಬೇಕು, ಭಾಷಣದಲ್ಲಿ ಹೇಳ್ಬೇಕು ಅಂತ ಅಲ್ಲ.
ಆಯ್ತು, ಅದು ಯಾಕೆ ಚರ್ಚೆ ಈಗ? ನೀವು ವಿಷಯ ಹೇಳಿದ್ದೀರಿ, ಅದನ್ನೆಲ್ಲ ಅದೆಲ್ಲ ಮತ್ತೆ ತುಂಬಾ ತಾವು ಜನ ಇದ್ದಾರೆ ಕೇಳಲಿಕ್ಕೆ.
ಅದನ್ನು ಮಾತಾಡೋಣ ಬಿಡಿ, ಅದನ್ನು ಪಾಯಿಂಟ್ ಆಫ್ ಆರ್ಡರ್ ಬರುತ್ತೆ.
ನಿಮ್ಗೆ ಏನಿದೆ ಅಷ್ಟು ನೀವು ಹೇಳಿ, ನಿಮ್ಮ ವಿಚಾರ ಆಯ್ತು.
ನೀವು ಮೊದಲು ರೂಲಿಂಗ್ ಕೊಡಿ, ಎಷ್ಟು ಮಟ್ಟಿಗೆ ಅವ್ರ ಗೌರವ ಕಾಪಾಡುವಂಥದ್ದಾಗಿದೆ ಅನ್ನೋದನ್ನ ನೀವು
ಸುನೀಲ್ ಹೇಳ್ಬೇಕು, ಆಯ್ತು, ಮುಗೀತಲ್ಲ,
ಇವ್ರೇ
ಹೇಳ್ಬೇಕು.
ಆಯ್ತು.
ರಾಜ್ಯಪಾಲರು ಸರ್
ಓಕೆ.
ಯಾವ ರೀತಿ ನೀವು ಎತ್ತಿಡಿಯುವಂಥದ್ದನ್ನ
ಸಂವಿಧಾನದ ಚೌಕಟ್ಟಿನಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ ಅವ ಮಾತಾಡೋ ನಮಗೂ ಅವಕಾಶ ಕೊಡಿ.
ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ಅಲ್ಲ, ಅವ್ರವ್ರ ನೀವು ಸ್ವಾಮಿ, ಬರೀ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆದ್ರೆ ಸರಿ ಹೋಗಲ್ಲ ಇದು.
ಅವರು ನೀವು ಮಾತಾಡ್ಬೇಕಂತಿದೆಯಾ? ಒನ್ಸ್ ಆಯ್ತು, ಅಲ್ಲಿ ಜನ ಇದ್ದಾರೆ ಇಲ್ಲಿ.
ಹಾ, ಕೊಡಿ ನಮಗೂ ಅವಕಾಶನ, ನಾವು ಮಾಡ ಮಾಡ್ತೀವಿ.
ಆಯ್ತು, ಇದ್ದಾರೆ, ಸರ್ಕಾರ ಇದೆ, ಮಾತಾಡ್ತಾರೆ, ಕೂತ್ಕೊಳ್ಳಿ.
ನಾವು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿ ಕೂತಿದೀವಿ.
ಈಗ ಇದರ ಬಗ್ಗೆ ಚರ್ಚೆ ಬೇಡ, ಕೂತ್ಕೊಳ್ಳಿ ಅವರೇ. ಶಿವಲಿಂಗ.
ಇಪ್ಪತ್ತು ವರ್ಷದ ನಡವಳಿನ ಆ, ತಿರುಚಿರ್ತಕ್ಕಂಥದಕ್ಕೆ ಅವಕಾಶ ಇದೆ, ಕೇಳೋಣ,
ಓಕೆ, ಆಯ್ತು,
ನಾನು ಮೊದಲನೇದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನಿನ್ನೆ ನಡೆದಂತ ಘಟನೆಯನ್ನ ನಿನ್ನೆ ನಡೆದಂತ ಘಟನೆಯನ್ನ
ಓ
ಅವಕಾಶ ಕೊಡಿ.
ನಿನ್ನೆ ನಡೆದಂತ ಘಟನೆಯನ್ನ ಒಂದು
ಓಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ನಡೆದಂತ ಘಟನೆಯನ್ನ ಮೊದಲು ಗವರ್ನರ್ ಅವ್ರಿಗೆ ಅಡಚಣೆ ಮಾಡಿರೋದು, ಅಗೌರವ ತೋರಿಸಿರೋದನ್ನ ಮೊದಲನೇದಾಗಿ ಖಂಡಿಸೋದು ಆಗ್ಬೇಕು. ಮೊದಲನೇದಾಗಿ ಕ್ಷಮಾಪಣೆನ ಕೇಳುವಂಥದ್ದಾಗಬೇಕು, ಸಂವಿಧಾನದ ಗೌರವವನ್ನು ಎತ್ತಿಡಿಯುವಂಥದ್ದಾಗಬೇಕು, ಕರ್ನಾಟಕದ ಈ ಸದನದ ಗೌರವವನ್ನ ಕಾಪಾಡುವಂಥದ್ದಾಗಬೇಕು. ಮೊದಲು ನಿನ್ನೆ ನಡೆದಂಥ ಘಟನೆಯನ್ನು ಖಂಡಿಸುವಂಥದ್ದು ರೆಸಲ್ಯೂಷನ್ ಪಾಸ್ ಆಗಬೇಕು.
okay okay Sunil fast.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಅರೆ ಮಾನ್ಯ ಅಧ್ಯಕ್ಷರೇ, ಅಶ್ವತ್ಥ ನಿಮಿಷ.
ನಮ್ಮ ಸ್ಥಾನದಿಂದ ಇಡೀ ಸದನ ಸೇರಿ ಖಂಡಿಸುವಂಥದ್ದು ಆಗ್ಬೇಕು.
ಅಧ್ಯಕ್ಷರೇ,
ಮೊದಲನೇದಾಗಿ ಇದನ್ನು ಪ್ರಥಮವಾಗಿ ಆಗ್ಬೇಕು ಅಂತ ನೀವು ಒತ್ತೆ ನಾನು ಕೇಳಬೇಕಲ್ಲ ಸದನದ ಸದಸ್ಯರಾಗಿ ಕೇಳ್ತಾ ಇದ್ದೀನಿ,
ಆಯ್ತು, ಹೇಳಿದಿರಲ್ಲ, ಹೇಳಿ ಹೇಳಿದನ್ನೇ ಹೇಳ್ದಂತ ಕೇಳ್ತಾ ಇದ್ದೇನೆ ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ ತಲೆ ತುಂಬಿ ಹೋಗಿದೆ ಕೇಳಿ ಕೇಳಿ.
ಬಿಜೆಪಿ ಹೇಳಿದ್ದೆ ಹೇಳೋದು.
ಕೇಳಿ.
ಆಯ್ತು, ಹೇಳಿದಿರಿ ನೀವು ಮತ್ತೆ ಮತ್ತೆ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಮಂತ್ರಿಗಳು ಮತ್ತು ಆಡಳಿತ.